ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಳೆದರೂ ಶಿಕ್ಷಣ ಕ್ಷೇತ್ರದಲ್ಲಿ ಯಾವುದೇ ಸ್ಪಷ್ಟ ನೀತಿ ರೂಪಿಸದ ಕಾರಣದಿಂದಾಗಿ ರಾಜ್ಯದ ಶಿಕ್ಷಣ ವ್ಯವಸ್ಥೆ ಕುಸಿತಕ್ಕೊಳಗಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ ಟೀಕಿಸಿದರು. ಬೈಲಹೊಂಗಲ ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶಿಕ್ಷಣ ಇಲಾಖೆ ಕಲಿಸುವ ಇಲಾಖೆ ಆಗಿ ಉಳಿಯದೆ ದುಸ್ಥಿತಿಗೆ ತಲುಪಿದೆ. ಪ್ರೌಢಶಾಲಾ ಹಂತದಲ್ಲೇ ಎಸ್ಎಸ್ಎಲ್ಸಿ ಪರೀಕ್ಷೆಗಳ ಒತ್ತಡ ಹಾಕುವ ಕ್ರಮ ಸರ್ಕಾರದಿಂದ ನಡೆಯುತ್ತಿದೆ. ಬಿಸಿಯೂಟ, ಜಾತಿಗಣತಿ, ಒಳ ಮೀಸಲಾತಿ ಗಣತಿ ಸೇರಿದಂತೆ ಅನೇಕ ಅನ್ಯ ಕೆಲಸಗಳ ಒತ್ತಡದಿಂದ ಶಿಕ್ಷಕರಿಗೆ ಬೋಧನೆಗೆ ಸಮಯ ಸಿಗುತ್ತಿಲ್ಲ ಎಂದು ಹೇಳಿದರು. ಈ ಪರಿಸ್ಥಿತಿಯಲ್ಲಿ ರಾಜ್ಯದ ಶೈಕ್ಷಣಿಕ ಗುಣಮಟ್ಟ ಹದಗೆಟ್ಟಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯ ಸ್ಪಷ್ಟತೆ ಇಲ್ಲದೆ ಸರ್ಕಾರ ಮುಂದುವರಿದಿದೆ. ಸರ್ಕಾರಿ ಶಾಲೆಗಳೇ ಮುಚ್ಚುವ ಸ್ಥಿತಿ ಬರುವುದು ಅನಿವಾರ್ಯವಾಗಿದೆ. ಶಿಕ್ಷಕರ ಕೆಲಸ ಬೋಧನೆಗೆ ಸೀಮಿತವಾಗಿರಬೇಕು. ಬಿಸಿಯೂಟದ ದಾಖಲೆಗಳಂಥ ಆಡಳಿತ ಕೆಲಸಗಳನ್ನು ಶಿಕ್ಷಕರಿಂದ ಮಾಡಿಸುವ ಕಾರ್ಯ ತಕ್ಷಣ ನಿಲ್ಲಬೇಕು ಎಂದು ಆಗ್ರಹಿಸಿದರು. ಬೆಳಗಾವಿ ಅಧಿವೇಶನದ ವೇಳೆ ಶಿಕ್ಷಣ ಸಚಿವರು ಅನುದಾನಿತ ಪ್ರೌಢಶಾಲೆ ಮತ್ತು ಪಿಯು ಕಾಲೇಜುಗಳು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವುದಾಗಿ ಘೋಷಿಸಿದ್ದರೂ ಒಂದು ವರ್ಷ ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದನ್ನು ಅವರು ಪ್ರಶ್ನಿಸಿದರು. ರಾಜ್ಯದಲ್ಲಿ ಪ್ರಾಥಮಿಕ ಹಂತದಲ್ಲೇ ಅರವತ್ತು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಸರ್ಕಾರ ಭರವಸೆ ನೀಡುವುದರಲ್ಲಿ ತಲ್ಲೀನವಾಗಿದೆ ಎಂದರು. ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಆರಂಭವಾದ ಶಾಲೆಗಳಿಗೆ ಅನುದಾನ ನೀಡುವಂತೆ ಸರ್ಕಾರವನ್ನು ಒತ್ತಾಯಿಸಿದರು. ಸರ್ಕಾರ ಭರವಸೆ ನೀಡುತ್ತಾ ಸಮಯ ಕಳೆಯುತ್ತಿದೆ. ಈ ಕಾರಣಕ್ಕೆ ನವೆಂಬರ್ ಹತ್ತೊಂಬತ್ತರಂದು ಶಿವಮೊಗ್ಗದಲ್ಲಿ ನಡೆಯುವ ಅನುದಾನ ರಹಿತ ಶಾಲಾ ಕಾಲೇಜುಗಳ ಅಹೋರಾತ್ರಿ ಧರಣಿಗೆ ಬೆಂಬಲ ನೀಡುತ್ತೇನೆ. ಶಿಕ್ಷಣ ಸಚಿವರ ತವರೂರಾದ ಶಿವಮೊಗ್ಗದಲ್ಲೇ ಸರ್ಕಾರಕ್ಕೆ ಎಚ್ಚರ ನೀಡುವ ಹೋರಾಟ ನಡೆಯಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಗುರು ಮೆಟಗುಡ್, ಸುಭಾಷ್ ತುರ್ಮರಿ, ಲಕ್ಕಪ್ಪ ಕಾರ್ಗಿ ಹಾಗೂ ಸಂತೋಷ್ ಹಡಪದ್ ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯ್ತು. ಎರಡೂವರೆ ವರ್ಷ ಸಾಕಷ್ಟು ಸಮಯ ಆಯಿತು. ಇರೋ ಮುಖ್ಯಮಂತ್ರಿಯನ್ನೇ ಬದಲಾಯಿಸಿ, ಇರೋ ಸಚಿವರನ್ನೆಲ್ಲ ಬದಲಾಯಿಸಿ ಹೊಸ ಸಚಿವರನ್ನಾಗಿ ಮಾಡಿ ಅನ್ನುವಂಥ ಕೂಗು ಕಾಂಗ್ರೆಸ್ ಒಳಗಡೆಯಿಂದನೇ ಕೇಳ್ತಾ ಇದೆ. ಒಂದು ಬದಲಾವಣೆ ಅಗತ್ಯ ಅನ್ನುವಂತಹ ಬಹಳ ದೊಡ್ಡ ಬದಲಾವಣೆ ಅಗತ್ಯತೆಯನ್ನ, ಪ್ರತಿಪಾದನೆಯನ್ನ ಆಳುವ ಪಕ್ಷದಲ್ಲೇ ಮಾಡ್ತಾ ಇದ್ದಾರೆ. ಈಗಿರೋ ಮಂತ್ರಿಗಳೆಲ್ಲ ರಾಜೀನಾಮೆ ಕೊಟ್ಟು ರೀಶಫಲ್ ಆಗ್ಬೇಕು, ಹೊಸ ಮಂತ್ರಿಗಳು ಬರಬೇಕು ಅನ್ನುವಂಥ ಕೂಗು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದೆ. ಆದ್ರೆ ದುರ್ದೈವಶಾತ್ ಎರಡೂವರೆ ವರ್ಷದಿಂದ ಕರ್ನಾಟಕ ರಾಜ್ಯ ಯಾವ ಶಿಕ್ಷಣ ನೀತಿಯನ್ನು ಅನುಸರಿಸುತ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಬಹಳ ಗೊಂದಲ ಇದೆ. ಯಾವುದೇ ಸ್ಪಷ್ಟ ನಿಲುವು ಶಿಕ್ಷಣ ಕ್ಷೇತ್ರದ ಬಗ್ಗೆ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿಲ್ಲ. ಪರಿಣಾಮ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಹಳ ದೊಡ್ಡ ಕುಸಿತ ಉಂಟಾಗ್ತಾ ಇದೆ. ವಿಶೇಷವಾಗಿ ಇವತ್ತು ಶಿಕ್ಷಣ ಇಲಾಖೆ ಕಲಿಸುವ ಕಲಿ ಕಲಿಯುವ ಇಲಾಖೆಯಾಗಿ ಉಳಿಯದೆ ಒಣ ಉಸಾಬರಿಯನ್ನು ಮಾಡುವ ದಾಖಲೆಗಳನ್ನ ಇಡುವಂತಹ ನಿಟ್ಟಿನಲ್ಲಿ ಅತಿ ಹೆಚ್ಚು ಸಮಯವನ್ನು ಕಳೆಯುವ ನಿಟ್ಟಿನಲ್ಲಿ ಯಾರು ಶಿಕ್ಷಕರಿದ್ದಾರೆ ಬೋಧನೆಗಿಂತ ಹೆಚ್ಚು ಸಾಕ್ಷ್ಯ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡುವಂತ ದುಸ್ಥಿತಿಗೆ ಇವತ್ತು ಇಡೀ ಶಿಕ್ಷಣ ಇಲಾಖೆ ತಲುಪಿದೆ. ವಿಶೇಷವಾಗಿ ಪ್ರೌಢಶಾಲಾ ಹಂತದಲ್ಲಿ ಟೆಂತ್ ಪರೀಕ್ಷೆಗೆ ರಿಸಲ್ಟ್, ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಬರುವವರೆಗೂ ಯಾವುದೇ ಪರೀಕ್ಷೆ ಇರದೇನೆ ಮಗು ಬರ್ತದೆ. ಟೆಂತ್ ಬಂದ ನಂತರ ಬಹಳ ದೊಡ್ಡ ಸಾಧನೆ, ಅದೇ ಒಂದೇ ವರ್ಷದಲ್ಲಿ ಏನೋ ಒಂದು ಮಾಡ್ತೇವೆ ಅಂತೇಳಿ result, sitting squad, flying squad, ಇದ್ರ ಮಧ್ಯದಲ್ಲಿ ರಿಸಲ್ಟ್ ಎಷ್ಟು ಕೊಟ್ಟಿದ್ದೀರಿ, ನೋಟಿಸ್ಗಳು, ಒಂದು ಒತ್ತಡ ನಿರ್ಮಾಣ ಮಾಡುವಂತ ಕೆಲಸ ಸರ್ಕಾರದ ಕಡೆಯಿಂದ ಆಗ್ತಾ ಇದೆ. ಹತ್ತನೇ ತರಗತಿ ಬಂದಿರುವ ಮಗುವಿಗೆ ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿಗೆ ಕ್ಲಾಸ್ ತೆಗೆದುಕೊಳ್ಬೇಕು ಅನ್ನುವಂಥ ದುಸ್ಥಿತಿ ಕರ್ನಾಟಕದಲ್ಲಿದೆ. ಇದ್ರ ಪರಿಣಾಮವಾಗಿ ಒಂದ್ ಕಡೆ ಎಫ್ ಎಲ್ ಎನ್ ತರಬೇತಿ.